ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನೀ ಚಿಂತಿಸುವ ಗಳಿಗೆ ಇದು. ನೀ ಚಿಂತಿಸಿ ನಿನ್ನ ದೇವರೊಡನೆ ಬಾಂಧವ್ಯವನ್ನು ಬೆಳೆಸಿಕೊಳ್ಳುವಂತಹ ಗಳಿಗೆ ಇದು. ಚಿಂತಿಸು, ನಿನ್ನ ದೇವರ ಪ್ರೀತಿಯನ್ನು ನೀ ಕುರಿತು ಚಿಂತಿಸು. ದೇವರು ಈ ಲೋಕವನ್ನು ಸೃಷ್ಟಿ ಮಾಡಿದರು ನಿಜ, ಲೋಕದಲ್ಲಿರುವ ಸರ್ವವನ್ನು ಸೃಷ್ಟಿ ಮಾಡಿದರು ನಿಜ. ಹಾಗೂ ಮಾತ್ರವಲ್ಲ, ಎಲ್ಲವನ್ನು ನಿನಗಾಗಿಯೇ ಸೃಷ್ಟಿ ಮಾಡಿದರು, ಇದುವೇ ಸತ್ಯ. ಎಲ್ಲವನ್ನ ನಿನ್ನ ದೇವರು ನಿನಗಾಗಿ ಸೃಷ್ಟಿ ಮಾಡಿದರು. ದೇವರು ಈ ಲೋಕದಲ್ಲಿ ತನಗಿಷ್ಟ ಬಂದದನ್ನು ಸೃಷ್ಟಿ ಮಾಡಿದರು. ತಮಗೆ ಏನೇನು ಬೇಕೋ ಎಲ್ಲವನ್ನೂ ಸೃಷ್ಟಿ ಮಾಡಿದರು. ಇವೆಲ್ಲವೂ ಸೃಷ್ಟಿ ಮಾಡಿದ್ದು ನಿನಗಾಗಿ ಮತ್ತು ನನಗಾಗಿ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ದೇವರಿಗೆ ಎಲ್ಲವನ್ನು ಮಾಡಲು ಗೊತ್ತು. ಏನು ಬೇಕಾದರೂ ದೇವರಿಂದ ಮಾಡಲು ಸಾಧ್ಯ. ಬೆಟ್ಟವನ್ನು ಕದಲಿಸುವ ಶಕ್ತಿ ಆ ದೇವರಿಗೆ ಮಾತ್ರ. ಈ ಲೋಕವನ್ನು ನಾಶ ಮಾಡುವ ಶಕ್ತಿ ಆ ದೇವರಿಗೆ ಮಾತ್ರ. ನಿನ್ನನ್ನು ಪರಿವರ್ತನೆಗೊಳಿಸುವ ಶಕ್ತಿ ಆ ದೇವರಿಗೆ ಮಾತ್ರ. ಹೌದು, ದೇವರಿಗೆ ಮಾತ್ರ. ಆ ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆದರೆ ಮನುಷ್ಯರಾದ ನಾವು ದೇವರಿಂದ ಅಸಾಧ್ಯ ಎಂಬುದಾಗಿ ದೇವರನ್ನ ಮರೆತು ಬಿಡುತ್ತೇವೆ. ನಮಗೆ ಬೇಕಾದದ್ದು ಸಿಕ್ಕದೆ ಹೋಗುವಾಗ ನಾವು ಬೇಸತ್ತು ಹೋಗಿ ದೇವರಿಲ್ಲ ಎಂಬುದಾಗಿ ಹೇಳಿಬಿಡುತ್ತೇವೆ. ಸ್ವಾರ್ಥತೆಯ ನಿಮಿತ್ತವಾಗಿ ನಮಗೆ ಬೇಕಾದದ್ದು ಸಿಕ್ಕದೆ ಹೋಗುವಾಗ ದೇವರಿಗೆ ಕಣ್ಣಿಲ್ಲ ಎಂದು ಹೇಳಿಬಿಡುತ್ತೇವೆ. ದುಷ್ಟನನ್ನು ನೋಡಿ, ನೋಡು ಅವನು ದುಷ್ಟನು, ಅವನಿಗೆ ಬೇಕಾದದ್ದು ಲಭ್ಯವಾಗುತ್ತದೆ, ನನಗೆ ಬೇಕಾದದ್ದು ಸಿಕ್ಕುತ್ತಿಲ್ಲವಲ್ಲ ಎಂಬುದಾಗಿ ದೈವ ದೂಷಣೆಯನ್ನು ಮಾಡಿಬಿಡುತ್ತೇವೆ. ಎಷ್ಟು ಪ್ರಾರ್ಥಿಸುವ ವ್ಯಕ್ತಿಯಾಗಿದ್ದರೂ ಸಹ ತನ್ನ ಕ್ಲಿಷ್ಟವಾದ ಸಮಯದಲ್ಲಿ ತನಗೆ ಬೇಕಾದದ್ದು ಸಿಕ್ಕಲಿಲ್ಲ ಎಂಬುವಾಗ ಅವನು ದೇವರನ್ನ ದೂಷಿಸಿ ಬಿಡುತ್ತಾನೆ, ದೇವರನ್ನ ನಿಂದಿಸಿ ಬಿಡುತ್ತಾನೆ, ದೇವರನ್ನ ತಿರಸ್ಕರಿಸಿ ಬಿಡುತ್ತಾನೆ. ಅದರಲ್ಲಿ ನೀನು ಸಹ ಒಬ್ಬನು, ನಾನು ಸಹ ಒಬ್ಬನಾಗಿದ್ದೇವಲ್ಲೋ ಸಹೋದರನೇ, ಸಹೋದರಿಯೇ. ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ದೇವರನ್ನು ಕಡೆಗಣಿಸಿದಂತಹ ದಿನಗಳನ್ನು ಚಿಂತಿಸು. ನಿನ್ನ ದೇವರಿಗೆ ಗೊತ್ತು ನಿನಗೆ ಏನು ಅವಶ್ಯಕತೆ ಎಂಬುದಾಗಿ. ದೇವರು ನಿನಗೆ ಅಹಿತವಾದುದನ್ನು ಯಾವುದನ್ನು ಕೊಡುವುದಿಲ್ಲ. ಯಾಕೆಂದರೆ ದೇವರು ಹೇಳುತ್ತಾರೆ, ನಿನ್ನನ್ನು ಕುರಿತು ನನಗೆ ಒಂದು ಪದ್ಧತಿ ಇದೆ, ಅದು ಅಹಿತದ ಪದ್ಧತಿಯಲ್ಲ, ಆಶೀರ್ವಾದದ ಪದ್ಧತಿ ಎಂಬುದಾಗಿ, ನಿನ್ನನ್ನು ಉದ್ಧರಿಸುವ ಪದ್ಧತಿ ಎಂಬುದಾಗಿ. ಹೀಗಿರುವಾಗ ನಿನ್ನ ಜೀವಿತದಲ್ಲಿ ನಿನಗೆ ಬೇಡವಾದುದನ್ನು ದೇವರು ಕೊಡಲು ಇಷ್ಟಪಡುವುದಿಲ್ಲ. ನೀನು ನೀನಾಗಿಯೇ ಕುಳಿತು ಗೋಳಾಡಿ ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿ ಕಿತ್ತುಕೊಳ್ಳುವಾಗ, ದೇವರ ಕೈಗಳಿಂದ ಕಿತ್ತುಕೊಳ್ಳುವಾಗ ಅದು ದೈವ ಚಿತ್ತವಿಲ್ಲದ ಕಾರಣ ನಿನ್ನ ಜೀವಿತದಲ್ಲಿ ಹೋರಾಟ, ಕಣ್ಣೀರು, ದುಃಖ, ಸಮಸ್ಯೆ, ಗೊಂದಲ ಇವುಗಳೆಲ್ಲವೂ ಪ್ರಾರಂಭವಾಗುತ್ತದೆ. ಚಿಂತಿಸು, ಚಿಂತಿಸು. ದೇವರ ಕೈಗಳಿಂದ ನೀನು ಕಿತ್ತುಕೊಂಡಿರುವುದು ಯಾವುದು?
ಒಂದು ಹೆಣ್ಣನ್ನಾಗಿರಬಹುದು, ಗಂಡನ್ನಾಗಿರಬಹುದು, ಆಸ್ತಿಯನ್ನಾಗಿರಬಹುದು, ಮನೆಯನ್ನಾಗಿರಬಹುದು, ಯಾವುದನ್ನೇ ಆಗಿರೋ ನಿನ್ನ ಹಠಮಾರಿತನದಿಂದ ಉಪವಾಸ ಮಾಡಿ, ಪ್ರಾರ್ಥನೆ ಮಾಡಿ, ಗೋಳಾಡಿ, ಕಿರ್ಚಾಡಿ ಪಡೆದುಕೊಂಡದ್ದು ದೇವರಿಂದ ದೇವರಿಗೆ ನಿನಗೆ ಕೊಡಲು ಇಷ್ಟವಿಲ್ಲದಿದ್ದರೂ ಸಹ ಬಲವಂತವಾಗಿ ಕಿತ್ತುಕೊಂಡಿರುವುದು ಯಾವುದು ಯಾವುದು ಎಂಬುದನ್ನು ಚಿಂತಿಸು. ಅದು ನಿನಗೆ ನೆಲೆಯಾಗುವುದಿಲ್ಲ. ಅದರಿಂದ ನಿನಗೆ ಹೋರಾಟ, ಅದರಿಂದ ನಿನಗೆ ದುಃಖ, ಅದರಿಂದ ನಿನಗೆ ಕಣ್ಣೀರು, ಅದರಿಂದ ನಿನಗೆ ಸಮಸ್ಯೆ, ಅದರಿಂದ ನಿನಗೆ ಗೊಂದಲ, ಅದರಿಂದ ನಿನಗೆ ಅವಮಾನಗಳು. ಚಿಂತಿಸು, ಚಿಂತಿಸು, ಚಿಂತಿಸು. ದೇವರಿಂದ ಕಿತ್ತುಕೊಂಡದ್ದು ಯಾವುದು ನೀನು? ದೇವರೆಲ್ಲವನ್ನು ಕೊಡಲು ಶಕ್ತರು. ಆದರೆ ದೇವರು ಕೊಡುವ ತನಕ ನೀನು ಕಾದಿರುವಾಗ ಅದು ನಿನಗೆ ಆಶೀರ್ವಾದ. ದೇವರು ನಿನಗೆ ಕೊಡುವುದನ್ನ ನೀನು ಕಾದು ಕುಳಿತುಕೊಳ್ಳುವಾಗ ಅದು ನಿನಗೆ ಆಶೀರ್ವಾದ. ಅಲ್ಲದೆ ಗುಡಿಗೂಪುರಗಳನ್ನು ಸುತ್ತಿ, ಪುಣ್ಯಕ್ಷೇತ್ರಗಳನ್ನು ಸುತ್ತಿ, ಉಪವಾಸ ಮಾಡಿ, ಉರುಳು ಸೇವೆ ಮಾಡಿ, ಮಂಡಿ ಊರಿ ಏನೆಲ್ಲ ಮಾಡಿದರೂ ಸಹ ಏನೂ ಪ್ರಯೋಜನವಿಲ್ಲ. ಕಾರಣ, ದೈವ ಚಿತ್ತವನ್ನು ಅರಿಯದೆ ನಿನ್ನ ಇಷ್ಟಕ್ಕಾಗಿ ಮಾತ್ರವೇ ಗೋಗರೆದು ಪ್ರಾರ್ಥಿಸಿ, ಕಣ್ಣೀರು ಸುರಿಸಿ, ಮಂಡಿ ಊರಿ ಜೀವಿಸುವುದಾದರೆ ಅವುಗಳ ಹಿಂದೆ ನೀನು ಕಣ್ಣೀರನ್ನು ಮಾತ್ರ ಕಾಣಬಲ್ಲೆ, ಸೋಲನ್ನು ಮಾತ್ರ ಕಾಣಬಲ್ಲೆ. ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ಜೀವಿತದಲ್ಲಿ ನೀನು ದೇವರಿಂದ ಕಿತ್ತುಕೊಂಡಿರುವುದು ಯಾವುದೆಂದು ಚಿಂತಿಸು, ಪರೀಕ್ಷಿಸಿ ನೋಡು. ನಿನ್ನ ದೇವರು ತಾನಾಗಿ ನಿನಗೆ ಕೊಟ್ಟದ್ದು ಶಾಶ್ವತವಾಗಿ ನಿಂತಿದೆ. ತಾನಾಗಿಯೇ ದೇವರು ಕೊಟ್ಟದ್ದು ನಿನ್ನ ಮುಂದೆ ಶಾಶ್ವತವಾಗಿದೆ, ಶಾಶ್ವತ ಒಡಂಬಡಿಕೆಯಾಗಿದೆ. ಆದರೂ ದೇವರು ಕೊಟ್ಟದನ್ನು ಕೆಲವು ಸಾರಿ ನಾನು ಕಿತ್ತು ಹಾಕಿ ಬಿಡುತ್ತೇವೆ. ದೇವರು ಕೊಡುವುದು ನಮಗೆ ಬೇಡ. ದೇವರು ನಮಗೆ ನಮ್ಮ ಮುಂದೆ ಕೊಟ್ಟದ್ದು, ಕೊಟ್ಟಂತಹ ವ್ಯಕ್ತಿಗಳನ್ನ, ಕೊಟ್ಟಂತ ಆಸ್ತಿಯನ್ನ ಯಾವುದನ್ನು ಉಳಿಸಿಕೊಳ್ಳಲು ನಾವು ಯೋಗ್ಯರಾಗುವುದಿಲ್ಲ. ಅವೆಲ್ಲವನ್ನು ಕಳೆದುಕೊಂಡು ಬಿಡುತ್ತೇವೆ. ಕಾರಣ, ನಮ್ಮಲ್ಲಿರುವ ಸ್ವಾರ್ಥ, ನಮ್ಮಲ್ಲಿರುವ ಕೆಟ್ಟತನ. ದೇವರಿಂದ ಕಿತ್ತುಕೊಳ್ಳುವಂಥದ್ದು ಶಾಶ್ವತವಲ್ಲ, ಹಾಗೂ ದೇವರು ಕೊಟ್ಟದ್ದನ್ನ ಕಳೆದುಕೊಳ್ಳುವಂಥದ್ದು ಸಹ ಆಶೀರ್ವಾದವಲ್ಲ. ದೇವರು ಕೊಟ್ಟದ್ದನ್ನ ತೃಪ್ತಿಯಿಂದ ಪಡೆದು ಅವುಗಳಲ್ಲಿ ತೃಪ್ತಿ ಹೊಂದಿ ಕೃತಜ್ಞತೆಯಿಂದ ಬಾಳುವುದೇ ಆಶೀರ್ವಾದ. ಚಿಂತಿಸು ನನ್ನ ಸಹೋದರನೇ, ಜೀವಿತದಲ್ಲಿ ಚಿಂತಿಸು. ನೀನು ಯಾರೇ ಆಗಿರಬಹುದು, ನಿನ್ನ ಜೀವಿತದಲ್ಲಿ ನಿನ್ನ ಕೈಯಲ್ಲಿರುವುದು, ನಿನ್ನ ಮುಂದೆ ಇರುವುದು ದೇವರು ಕೊಟ್ಟದ್ದು ಅಥವಾ ನೀನು ಕಿತ್ತುಕೊಂಡಿದ್ದು, ಅಥವಾ ನಿನ್ನ ಜೀವಿತದಲ್ಲಿ ಸೋಲು ದೇವರು ಕೊಟ್ಟದ್ದನ್ನು ನೀನು ಕಳೆದುಕೊಂಡದ್ದು ಅಥವಾ ನೀನಾಗಿ ನೀನು ಗಳಿಸಿ ಗಳಿಸಿಕೊಂಡದ್ದು. ಚಿಂತಿಸು, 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 ಚಿಂತಿಸು. ಇದು ಚಿಂತನೆಯ ಸಮಯ. ಪ್ರತಿದಿನದ ಈ ಚಿಂತನೆಗಳು ನಿನ್ನ ಜೀವಿತದಲ್ಲಿ ನಿನಗೆ ಮಾರ್ಪಾಡನ್ನು ತರುತ್ತದೆ. ನಿನ್ನನ್ನು ಒಂದು ಹೊಸ ಮನುಷ್ಯನನ್ನಾಗಿ ಮಾರ್ಪಡಿಸುತ್ತದೆ. ನಿನ್ನ ವಿಶ್ವಾಸವನ್ನು ದೃಢಪಡಿಸುತ್ತದೆ. ಚಿಂತಿಸು, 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 ಚಿಂತಿಸು.
ಕೀರ್ತನೆಗಾರ ಹೇಳುತ್ತಾನೆ ನೂರ ಹದಿನೈದನೇ ಅಧ್ಯಾಯದಲ್ಲಿ ಮೂರನೆಯ ವಚನದಲ್ಲಿ, ಪರದಲ್ಲಿರುವನು ನಮ್ಮ ಪ್ರಭು, ಗೈವನು ತನಗಿಷ್ಟ ಬಂದದ್ದನ್ನು. ಸ್ವರ್ಗದಲ್ಲಿ ದೇವರಿದ್ದಾರೆ, ಅವರು ತನಗಿಷ್ಟ ಬಂದದ್ದನ್ನು ಮಾಡುತ್ತಾರೆ ಎಂಬುದಾಗಿ. ಹೌದು, ನಿನ್ನ ಜೀವಿತದಲ್ಲಿ ನಿನ್ನ ಅವರಿಗಿಷ್ಟ ಬಂದಂತೆ ನಿನ್ನನ್ನು ನಡೆಸುತ್ತಾರೆ. ನಿನ್ನ ನಡುವನ್ನು ಕಟ್ಟಿಕೊಂಡು ನಿನಗಿಷ್ಟ ಬಂದ ಕಡೆ ನಾನು ನಡೆಸುವೆನು ಎಂಬುದಾಗಿ ದೇವರು ಹೇಳುತ್ತಾರೆ. ಹಾಗೆ ದೇವರಿಗೆ ನನ್ನನ್ನು ಬಿಟ್ಟುಕೊಡುವಾಗ ಅವರು ನನ್ನ ನಡುವನ್ನು ಕಟ್ಟಿಕೊಂಡು ಅವರಿಗಿಷ್ಟ ಬಂದ ಕಡೆ ನಡೆಸುತ್ತಾರೆ. ಆದರೆ ದೇವರಿಗೆ ನಿನ್ನನ್ನು ಬಿಟ್ಟುಕೊಡದೆ ಹೋಗುವಾಗ, ನಿನಗಿಷ್ಟ ಬಂದ ಕಡೆ ನೀನು ನಡೆಯುವಾಗ ಕಲ್ಲುಗಳು, ಮುಳ್ಳುಗಳು, ಬೇಲಿಗಳು, ನಿನ್ನ ಜೀವಿತದಲ್ಲಿ ಸಮಸ್ಯೆಗಳು, ಕಣ್ಣೀರು, ದುಃಖ, ವೇದನೆ ಇವೆಲ್ಲವೂ ನಿನ್ನನ್ನು ವ್ಯಾಪಿಸಿಕೊಳ್ಳುತ್ತದೆ. ಚಿಂತಿಸು, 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 ಚಿಂತಿಸು. ಕೀರ್ತನೆ ನೂರ ಹದಿನೈದನೇ ಅಧ್ಯಾಯ ಮೂರನೆಯ ವಚನ, ಪರದಲ್ಲಿರುವನು ನಮ್ಮ ದೇವನು, ಗೈವನು ತನಗಿಷ್ಟ ಬಂದದ್ದನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು.